SURESH BAABU Chiknayakanahalli, S C Mahadevappa.
1788ನೇ ಪ್ರಶ್ನೆನ ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಒಂದು ಮೊರಾರ್ಜಿ ಶಾಲೆ ಪ್ರಾರಂಭ ಆಗಿ ತುಂಬಾ ವರ್ಷಗಳಾಯ್ತು. ಅಲ್ಲಿ ಪ್ರಾರಂಭದಿಂದನೂ ಕೂಡ ಕೆಲವು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಮಕ್ಳಿಗೆ ಇನ್ನೂ ಕೂಡ ಬಿಸಿನೀರು, ಸ್ನಾನಕ್ಕೆ ಬಿಸಿನೀರು ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅಲ್ಲಿ ಶೌಚಾಲಯಗಳ ಪರಿಸ್ಥಿತಿ, ಮತ್ತೆ ಮಳೆ ಬಂದ ನೀರು ಸೋರ್ತಕ್ಕಂಥದ್ದು, ಮತ್ತೆ ಅವರ ಒಂದು ಏನು ಬೆಡ್ಗಳು, ಹಾಸಿಗೆಗಳು ಸಮೇತ ಹೆಣ್ಮಕ್ಳಿಗೆ ಒಳ್ಳೆ ಹಾಸಿಗೆ ಕೊಟ್ಟಿದ್ದೀರಿ, ಗಂಡು ಮಕ್ಳಿಗಿಲ್ಲ ಅಂತ ಹೆಣ್ಮಕ್ಳೇ ನಮಗಿದೆ ಅವ್ರಿಗೆ ಕೊಟ್ಟಿಲ್ಲ, ಈ ತರ ತಾರತಮ್ಯ ಮಾಡಬೇಡಿ ಅಂತ ಹೆಣ್ಮಕ್ಳೇ ಅವ್ರ ಪರವಾಗಿ ಕೇಳ್ತಕ್ಕಂಥದ್ದೆಲ್ಲ ಇದೆ. ಹಾಗಾಗಿ ಅಲ್ಲಿ ಪ್ರತಿ ವರ್ಷನೂ ಕೂಡ 100% ರಿಸಲ್ಟ್ ಬರ್ತಾ ಇದೆ, 100ಕ್ಕೆ 100ರಷ್ಟು. ಮತ್ತೆ ಈ ಸತಿ 612 ಮಾರ್ಕ್ಸ್ನು ಕೂಡ ಪಡೆದಂತ ಮಗು ಕೂಡ ಅಲ್ಲಿದೆ ಎಲ್ಲ. ಆದ್ರಿಂದ ದಯಮಾಡಿ ಅಲ್ಲಿ ಬೇಕಾದಂತ ಮೂಲಭೂತ ಶೌಚಾಲಯ ಇರ್ಬೋದು, ಸ್ನಾನದ ಗೃಹಗಳು, ಮೇಲ್ಛಾವಣಿ, ವಿದ್ಯುತ್ ವೈರ್ಗಳು ಎಲ್ಲದೂ ಕೂಡ ಹದಗೆಟ್ಟೋಗಿರ್ತಕ್ಕಂಥ ಪರಿಸ್ಥಿತಿ. ಹಾಗಾಗಿ ಈಗ 1 ಕೋಟಿ 10 ಲಕ್ಷ ಹಣವನ್ನ ಮಂಜೂರು ಮಾಡಿದೀವಿ ಅಂತ ಹೇಳ್ತಾರೆ, ಅದು ಯಾವುದಕ್ಕೂ ಕೂಡ ಸಾಕಾಗಲ್ಲ. ಅಲ್ಲಿ ಕಾಂಪೌಂಡು ಇಲ್ಲ, ಅಲ್ಲಿ ವ್ಯವಸ್ಥೆ ಹದಗೆಟ್ಟಿರೋದ್ರಿಂದ ದಯಮಾಡಿ ಅಲ್ಲಿ ಕ್ರೈಸ್ಟ್ನವ್ರಿಗೆ ಹೇಳಿ ಅಲ್ಲಿ ಏನೇನು ಅವಶ್ಯಕತೆ ಇದೆ ಅದೆಲ್ಲದಕ್ಕೂ ಕೂಡ ಹಣವನ್ನು ಒದಗಿಸ್ಕೊಡ್ಬೇಕು ಅಂತ ನಾನು ಅವ್ರನ್ನ ಒತ್ತಾಯ ಮಾಡ್ತೀನಿ ಅಧ್ಯಕ್ಷ.
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ರಿಪೇರ್ ಮೂಲಭೂತ ಸೌಕರ್ಯಕ್ಕೆ ಅಭಿವೃದ್ಧಿ ಮಾಡೋಕ್ಕೆ 1 ಕೋಟಿ 10 ಲಕ್ಷ ರೂಪಾಯಿನ KRDL ಕೊಟ್ಟಿದ್ದೀವಿ. ಎಸ್ಟಿಮೇಟ್ ಮಾಡಿದ್ದಾರೆ. ಅದು BC ಇಂದ ಅಪ್ರೂವ್ ಆಗಬೇಕು. ಆದಷ್ಟು ಬೇಗ ಅಪ್ರೂವ್ ಮಾಡಿ ಕೆಲಸ ಶುರು ಮಾಡಿಸ್ತೀವಿ.
ಅದು ಸರಿ ಅಧ್ಯಕ್ಷ, ಈಗ ರಾಜ್ಯದಲ್ಲಿ 821 ಮೊರಾರ್ಜಿ ಶಾಲೆಗಳಿದ್ದಾವೆ. ಅದರಲ್ಲಿ ಇನ್ನೂ ಕೂಡ ಸುಮಾರು 180ಕ್ಕೆ ಇನ್ನೂ ಕೂಡ ಬಿಲ್ಡಿಂಗ್ ಆಗಿಲ್ಲ. ದಯಮಾಡಿ ಎಜುಕೇಶನ್ ಬಗ್ಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತೇವೆ. ಈಗ ನಾವು ಇಷ್ಟೊತ್ತು ಕೂಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಗಮನ ಹರಿಸಬೇಕು ಅಂತ, ಹಾಗಾಗಿ ಎಲ್ಲ ಶಾಲೆನೂ ಕೂಡ ದುಸ್ಥಿತಿ ಮಾಡಬೇಕು ಅನ್ನೋದು ಒಂದು. ಸಮಾಜ ಕಲ್ಯಾಣ ಸಚಿವರಿಗೆ ಇನ್ನೊಂದು ವಿಷಯ, ಪ್ರಬುದ್ಧ ಅಂತಕ್ಕಂಥ ಒಂದು ಯೋಜನೆ ಇತ್ತು ತಮ್ಮಲ್ಲಿ, ನಿಮ್ಮಲ್ಲಿ ಇತರ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಇದ್ದಂತ ಒಂದು ಯೋಜನೆ, PhDಗೆ ಹೋಗ್ಬೇಕು ಅಂದ್ರೆ ಈ ಪ್ರಬುದ್ಧ ಅಂತಕ್ಕಂಥ ಒಂದು ಯೋಜನೆ ಇತ್ತು. ಅದನ್ನ ಈಗಾಗಲೇ ತೆಗೆದಾಕ್ಬಿಟ್ಟಿದ್ದಾರೆ. ಅಕ್ಟೋಬರ್ ಇಂದ ತಮ್ಮ ಇಲಾಖೆಯಲ್ಲಿ ತೆಗೆದಾಕಿದ್ರೆ ಅಧ್ಯಕ್ಷೆ. ಒಂದು ಮಗು ನೇಹ ಅಂತ ಒಂದು ಮಗು, ಅದು ಈಗಾಗಲೇ ಇಂಗ್ಲೆಂಡ್ ಅಲ್ಲಿ ಅದಕ್ಕೆ ಸೀಟ್ ಸಿಕ್ಕಿದೆ PhD ಮಾಡ್ಲಿಕ್ಕೆ. ಆ ಮಗು ಅದಕ್ಕೆ ಸೇರ್ಕೊಳ್ಳಕ್ ಆಗ್ತಿಲ್ಲ ಈ ಯೋಜನೆ ತೆಗ್ದಿರೋದ್ರಿಂದ. ಅವ್ರ ತಂದೆ ಕಿಡ್ನಿ ಮಾರಿ ನಾನು ಅದನ್ನ ಅದಕ್ಕೆ ಸೇರಿಸ್ಬೇಕಂತಕ್ಕಂಥದ್ದನ್ನ ಇಲ್ಲಿ ಕೂತ್ಕೊಂಡು ಪ್ರೊಟೆಸ್ಟ್ ಅನ್ನ ವಿಧಾನಸೌಧದ ಮುಂದೆ ಮಾಡ್ತಾ ಇದ್ದಾರೆ.
ಆಯ್ತು, ಓಕೆ, ಮಂತ್ರಿ
ಆದ್ರಿಂದ ಇಂಥ ದಲಿತರ ಮಗುಗೆ ಅನುಕೂಲ ಆಗ್ಬೇಕು. ಆ ಯೋಜನೆನ ಅನುಷ್ಠಾನಕ್ಕೆ ತನ್ನಿ. ಎಷ್ಟೇ ಹಣ ಖರ್ಚಾದ್ರೂ ಪರವಾಗಿಲ್ಲ, ಆ ಮಕ್ಕಳಿಗೆ ಇಂಥ ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದು. ಯಾಕೆ ಇದನ್ನ ಉದಾಹರಣೆ ಕೊಡ್ತಾ ಇದ್ದೀನಿ ನಿಮ್ಗೆ?
ಮಂತ್ರಿಗಳೇ,
ಒಂದು ಏನು ಶಾಹು ಮಹಾರಾಜ್ ಅಂತ ಒಬ್ರು ಮಹಾರಾಜರಿದ್ರು. ಈ ಅಂಬೇಡ್ಕರ್ ಅವರು ಯಾವಾಗ ಸಂವಿಧಾನ ಬರೀತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಗಮನಿಸಿ ಅವ್ರ ಮನೆಗೆ ಹೋಗಿ ಆ ಶಾಹು ಮಹಾರಾಜ್ ಅವ್ರನ್ನ ಮಹಾರಾಷ್ಟ್ರದಲ್ಲಿ ಹೋಗಿ ಅವ್ರ ಮನೆಗೆ ಹೋಗಿ ಅವ್ರನ್ನ ಓದಿಸ್ಲಿಕ್ಕೆ ಅವ್ರನ್ನ ಇಂಗ್ಲೆಂಡಿಗೆ ಕಳಿಸಿದಂಥದ್ದು ನಿದರ್ಶನನೂ ಕೂಡ ಇದೆ. ಹಾಗಾಗಿ ಅವತ್ತು ಶಾಹು ಮಹಾರಾಜ್ ಅಂತ ಒಬ್ಬ ಕುರುಬ ಸಮಾಜದ ಮಹಾರಾಜ ಇವತ್ತು ಅಂಬೇಡ್ಕರ್ ಅವ್ರನ್ನ ಅವರ PhD ಮಾಡ್ಲಿಕ್ಕೆ ಅವತ್ತು ಕಳಿಸಿದ್ರಿಂದ ಅವತ್ತು ಅವರು ಹೆಚ್ಚಿನ ಒಂದು ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಆದ್ರಿಂದ ಇವತ್ತಿನ ಮಕ್ಕಳು ಕೂಡ ಅಂಬೇಡ್ಕರ್ ಅಂತ ಆಗ್ಲಿ ಅನ್ನೋ ದೃಷ್ಟಿಯಿಂದ ನಾವು ಈ ಯೋಜನೆಯನ್ನ ಮತ್ತೊಮ್ಮೆ ಅನುಷ್ಠಾನಕ್ಕೆ ತರಲಿ, ಅಂತ ಮಕ್ಕಳಿಗೆ PhD ಮಾಡೋ ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತ ಸಮಾಜ ಕಲ್ಯಾಣ ಸಚಿವರನ್ನ ನಾನು ಒತ್ತಾಯವನ್ನು
ಮಾನ್ಯ ಅಧ್ಯಕ್ಷರೇ, ಸುರೇಶ್ ಬಾಬು ಅವರು ಕೇಳಿರೋ ಪ್ರಶ್ನೆ ಹಾಸ್ಟೆಲ್ಲು ರಿಪೇರಿ, ಅದ್ರ ಜೊತೆಗೆ ಕ್ರೈಸ್ತ ಎಲ್ಲಾ ಶಾಲೆಗಳ ಬಗ್ಗೆ ಮಾತಾಡಿದ್ದಾರೆ, ಪ್ರಬುದ್ಧ ಯೋಜನೆ ನೇಹ ಬಗ್ಗೆ ಮಾತಾಡಿದ್ದಾರೆ. ಬೆಳಿಗ್ಗೆ ರಾಜ್ಯದ ದಲಿತ ಸಂಘಟನೆ ಮುಖಂಡರೆಲ್ಲ ಬಂದು 2-3 ಗಂಟೆ ನಮ್ಮ ಸರ್ಕಾರದ ಯೋಜನೆಗಳು, ಅದರ ಅನುಷ್ಠಾನ, ಅದರ ಫಲಶ್ರುತಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. ಅದರಲ್ಲಿ ನೇಹ ಕೇಸು ಕೂಡ ಒಂದು. ತಾವು ಪ್ರಬುದ್ಧ ಯೋಜನೆ ನಿಲ್ಲಿಸಿಲ್ಲ, ಅದಕ್ಕೆ ಹಣಕಾಸಿನ ಒಂದು ಅದನ್ನ
ಮಾಡಿದ್ರೆ ಆರ್ಡರ್ ಇದೆ ಇಲ್ಲಿ. ಆದೇಶ ರದ್ದು ಮಾಡಿದ್ರೆ ಅಕ್ಟೋಬರ್ ಅಲ್ಲಿ ಆದೇಶ
ಆಯ್ತು, ಅವ್ರ ಉತ್ತರ
ಕೇಳಿ ಕೇಳಿ
ರದ್ದಾಗಿದೆ.
ಕೇಳಿ.
ಅದನ್ನ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ದಾರೆ ಅಂತ ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ.
ಇಲ್ಲಿ ಆದೇಶ ಇದೆ ನನ್ನ ಹತ್ರ.
ನಾವು ಅಧಿಕಾರದ ನಿರ್ಣಾಯಕ ಸ್ಥಳಕ್ಕೆ ಹೋಗ್ಬೇಕಾದ್ರೆ ಹೈಯರ್ ಎಜುಕೇಶನ್ ಬೇಕು. ಅಧಿಕಾರದ ನಿರ್ಣಾಯಕ ಸ್ಥಳ ಅಂದ್ರೆ ಪಾಲಿಸಿ ಮೇಕಿಂಗ್ ಚೇರ್ ಅಂದ್ರೆ ಹೈಯರ್ ಎಜುಕೇಶನ್ ಬೇಕು. ಅದಕ್ಕೆ ನಾವು ನಿರ್ಬಂಧ ಮಾಡಿ ಅದನ್ನೆಲ್ಲ ನಾವು ಪುನರ್ ಪರಿಶೀಲನೆ ಮಾಡಿ ಹೈಯರ್ ಎಜುಕೇಶನ್ಗೆ ಉತ್ತೇಜನ ಕೊಡಲಿಕ್ಕೆ ಏನು ಸಾಧ್ಯತೆ ಇದೆ ನಮ್ಮ ಬಡ್ಜೆಟ್ ವ್ಯಾಪ್ತಿ ಒಳಗಡೆ we will re examine. ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ ಎಲ್ಲ ವಿಷಯಗಳನ್ನು ಇದ್ರ ಜೊತೆಯಲ್ಲಿ. ಮತ್ತು ನಿಮ್ಮ ಹಾಸ್ಟೆಲ್ ಸಂಬಂಧಪಟ್ಟಾಗಲೇ ಈಗಾಗಲೇ ದುಡ್ಡು ಕೊಟ್ಟಿದ್ದೀವಿ, ಅವರು BC approve ಕೊಡಬೇಕು, ಅದ್ರ ಕೆಲಸ ಶುರು ಮಾಡ್ತೀವಿ ನಾವು.
ಓಕೆ,
ಬಹುತೇಕ ಕ್ರೈಸ್ತ ಹಾಸ್ಟೆಲ್ಲಿ
ಆಯ್ತು ಮಂತ್ರಿ ಅವರೇ.
ಎಸ್ಟಿಮೇಟ್ ಮಾಡಿದ್ದೆ ಜಾಸ್ತಿ, ಬಟ್ ಅದು ಸಾಕಾಗಲ್ಲ, ಕಡವಾಣ
821ರಲ್ಲಿ 600ಕ್ಕೂ ಹೆಚ್ಚು ಸ್ವಂತ ಕಟ್ಟಡ ಇದೆ,
ದರ್ಶನ್ ಪುಟ್ಟಣ್ಣಯ್ಯ.
ಹಾಕಿದ್ದಾರೆ.
ಒಂದಷ್ಟು ಬಾಡಿಗೆ ನಡೀತವೆ.
ಆಯ್ತು,
37 ಕಟ್ಟಡಕ್ಕೆ ಟೆಂಡರ್ ಹಾಕಿದ್ದೀವಿ. ಉಳಿದಂತೆ ಎಲ್ಲೆಲ್ಲಿ ಜಾಗ ಇದೆ ಅದು ಕಟ್ಟಿ ಸ್ವಂತ ಕಟ್ಟಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಮಂತ್ರಿಗೆ ಉತ್ತರ.